ಎಲ್ಲರೂ ಅದನ್ನು ಬಯಸಿದ್ದಾರೆ, ಆದರೆ ನೀವು ಮಾಡಿ ಅಂತ ಪಾಪ ಭಾರಿ ಸಪೋರ್ಟ್ ಮಾಡಿದರೆ ಅವರೊಂದು ಎರಡು ಮಾತಾಡಲಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ಜೈ ಭೀಮ್. ಬಂಧುಗಳೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಶುಭಾಶಯಗಳು. ಇವತ್ತು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಆಧ್ವರ್ಯದಲ್ಲಿ ಬೇಲೂರಲ್ಲಿ ನೂತನವಾಗಿ ಪ್ರಾರಂಭ ಆಗಿದೆ. ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರು ಅಲಿ ಬಸವಣ್ಣವರು ಒಂದು ಮಾತು ಹೇಳಿದರು, ಸುಮಾರು ಸಂಘಗಳಿದ್ದಾವೆ, ಅದರಲ್ಲಿ ಆ ಬಣ ಈ ಬಣ ಅಂತೇಳಿ ಇದು ಮಾಡ್ತಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಎಷ್ಟಾರು ಬಣ ಇರಲಿ, ಈಗ ಮಾನ್ಯ ರಾಜ್ಯಾಧ್ಯಕ್ಷರು ಈಗ ತಾನೇ ಹೇಳಿದರು, ಒಂದು ಮಾತು ಹೇಳಿದ್ರು, ಒಳ್ಳೆ ಮಾತು ಹೇಳಿದ್ರು, ನಮ್ಮ ಪತ್ರಿಕಾ ಮಿತ್ರರಿಗೆ ಜಾತಿ ಇರಬಾರ್ದು ಅಂತ. ನಿಜವೂ ನಾನು ಖುಷಿಯಾಗ್ತದೆ, ಜಾತಿ ಇರಬಾರ್ದು. ಮತ್ತೆ ಅವ್ರು ಎಷ್ಟಾರು ಸಂಘಗಳು ಇರಲಿ, ಎಷ್ಟಾರು ಬಣಗಳು ಇರಲಿ, ನಾವು ಬರವಣಿಗೆ ಮೂಲಕ ಅದನ್ನು ತೋರಿಸ್ಬೇಕು ನಮ್ಮ ಶಕ್ತಿನ. ಈಗ ನಮ್ಮಲ್ಲಿ ಬಣಗಳಿದೆ DSS ಅಲ್ಲಿ, ಆ ಬಣ ಈ ಬಣ ಆ ಸಂಘ, ಜಿಲ್ಲೆಗೆ ಒಬ್ಬೊಬ್ರು 8-10 ಜನ ಲೀಡರ್ಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ. ಬಟ್ ನಾವು ಮಾಡೋ ಕೆಲಸದ ಮೇಲೆ ಇದು ಮಾಡ್ತಾರೆ. ಈಗ ನಾನು ಪತ್ರಕರ್ತರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವು ನಾನು ಹೋರಾಟ ಮಾಡಿದಂಥ ಒಂದು ಪರಿಸ್ಥಿತಿಯಲ್ಲಿ ನೋಡ್ತೀನಿ. ಹಾಸನಲ್ಲಿ ಒಂದು ಸಿಟಿ ಪೊಲೀಸ್ ಸ್ಟೇಷನಲ್ಲಿ ನನ್ನ ಸ್ನೇಹಿತನ ಒಂದು ಬೆರಳು ಮುರಿದಾಕಿದ್ರು ಪೊಲೀಸ್ನವ್ರು ಹೊಡೆದು, ವಿನಾಕಾರಣ ಕಾರಣ ಇಲ್ಲ, ಸುಮ್ಮನೆ ಹೊಡೆದಾಕಿದ್ರು. ಅದೊಂದು ದೊಡ್ಡ ಇಶ್ಯೂ ಮಾಡಬೇಕು ಅಂತೇಳಿ ಹೊರಟಾಗ ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ. ಪಾಪ ನೂರ್ ಅಹಮದ್ ಸರ್ ಇಲ್ಲಿ ಇದ್ದಾರೆ ಪತ್ರಕರ್ತರು, ಅವರು ನಮ್ಮ ಬಸವಣ್ಣರಿದ್ದಾರೆ, ಅವರು ವೈಯಕ್ತಿಕ ಹೊಗಳಬೇಕು ಅನ್ನೋ ದೃಷ್ಟಿಗೆ ಹೇಳ್ತಾರೆ. ನಮ್ಮ ಇವರಿದ್ದಾರೆ ಪುಸ್ತಕ ರಮೇಶ್ ಸರ್ ಇದ್ದಾರೆ, ಅವರೆಲ್ಲ ನಮಗೆ ತುಂಬ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಮಾಡಿದರು, ದೊಡ್ಡ ಹೋರಾಟ ಮಾಡಿದ್ರು, ಸಸ್ಪೆಂಡ್ ಮಾಡಿಸಿದ್ರು, ಎಲ್ಲ ಇದು ಮಾಡಿದ್ರು. ಇದು ಯಾಕೆ ಅಂದ್ರೆ ಮೆಚ್ಚುಗಾರಿಕೆ ಹೇಳ್ತಾ ಇಲ್ಲ. ಅದರಲ್ಲಿ ಕೆಲವು ಪತ್ರಕರ್ತರು, ಕೆಲವರು, ಎಲ್ಲರೂ ಅಲ್ಲ, ಏನ್ ಮಾಡಿದ್ರು ಅಂದ್ರೆ ಫೋಟೋ ತಿಕ್ಕೊಂಡ್ರು, ಆ ಭ್ರಷ್ಟ ಅಧಿಕಾರಿ ಯಾರು ಅಂತ ಹೇಳಿ ಅವ್ರ ಫೋಟೋ ತಿಕ್ಕೊಂಡು ಪುನಃ ಅವರನ್ನು ಭೇಟಿ ಮಾಡೋದಂತ ಕೆಲಸ ಮಾಡಿದ್ರು. ನೋಡಿ ಸರ್, ಈ ಮಾಧ್ಯಮದಲ್ಲಿ ಪ್ರಿಂಟ್ ಮಾಡ್ತೀವಿ, ನಿಮ್ದೆಲ್ಲ ಮಾನ ಇದಾಗುತ್ತೆ, ಹಂಗಾಗುತ್ತೆ, ಏನಾಗುತ್ತೆ ಅಂದ್ರೆ ವ್ಯಾಪಾರೀಕರಣ. ಇದರಿಂದ ಏನಾಗುತ್ತೆ ಅಂದ್ರೆ ಸಮಾಜದಲ್ಲಿ ಆ ಥರ ಮಾಡಿದ್ರೆ ಎಲ್ಲಾ ಪತ್ರಕರ್ತರಿಗೂ ಹೇಳ್ತಾ ಇಲ್ಲ ನಾನು, ಕೆಲವು ಮಂದಿ ಒಬ್ಬರ ಇಬ್ಬರು ಇರ್ಬೋದು ಯಾರೋ, ಅದೇನಾಗುತ್ತೆ ಅಂತಂದ್ರೆ ಸಮಾಜದಲ್ಲಿ ಇಡೀ ಪತ್ರಕರ್ತರಿಗೆ ಅದು ಒಂದು ಕೆಟ್ಟ ಹೆಸರು ಅನ್ನಂಗಾಗುತ್ತೆ. ಅದು ನಮ್ಮ DSS ಅಲ್ಲೂ ಇದೆ, ಅದು ಪತ್ರಕರ್ತರಲ್ಲ, ನಮ್ಮಲ್ಲೂ ಕೂಡ ಇದೆ. ನಾವು ಒಂದು ಹೋರಾಟ ಮಾಡಬೇಕು ಅಂತ ಅವ್ರದ್ದು ಇನ್ನೊಬ್ರು ವ್ಯಾಪಾರಕ್ಕೆ ಹೋಗ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ನೊಂದವರು, ಬಡವರು, ದಲಿತರು ಎಲ್ಲಾ ಇದ್ರಲ್ಲೂ ಇದ್ದಾರೆ. ಬಡವರು, ದಲಿತರು ಎಲ್ಲ ನೊಂದವರು ಎಲ್ಲಾ ಸಮಾಜದಲ್ಲೂ ಇದ್ದಾರೆ. ಹಾಗಾಗಿ ಅವ್ರಿಗೇನಾಗುತ್ತೆ, ಅನ್ಯಾಯ ಆಗುತ್ತೆ. ಅದರಿಂದ ನಾವೆಲ್ಲ ಸೇರಿ ಒಟ್ಟಾಗಿ ಇದು ಮಾಡೋಣ ನಿಜವಾಗ್ಲೂ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಸರ್ ಹೇಳಿದ್ರು, ಒಂದು ಖುಷಿ ಆಯ್ತು, ಲೈಬ್ರರಿ ಓಪನ್ ಮಾಡಿ ಅಂತ. ಓದೋರ್ ಸಂಖ್ಯೆ ಕಮ್ಮಿ ಆಯ್ತು. ಖಂಡಿತ ಆ ಲೈಬ್ರರಿ ಓಪನ್ ಮಾಡಿದಾಗ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಬಂದು ಕುತ್ಕೊಂತಾರೆ, ಏನೋ ಒಂದು ಬುಕ್ ನೋಡ್ತಾರೆ, ಯಾವುದೋ ಒಂದು ವಿಚಾರ ಚರ್ಚೆ ಮಾಡ್ತಾರೆ, ಪರಿಚಯ ಆಗ್ತಾರೆ, ಒಂದು ಇದು ನಮ್ಗೆ ಇದು ಬೆಳೆಯುತ್ತೆ, ಬಾಂಧವ್ಯ ಬೆಳೆಯುತ್ತೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಪುರಸಭಾ ಅಧ್ಯಕ್ಷರು, ನೂತನ ಅಧ್ಯಕ್ಷರು ಇಲ್ಲಿ ಹಾಜರಿದ್ದಾರೆ. ಅವ್ರಿಗೊಂದು ನಾನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ ನಾಗವಾರ ಬಣದ ವತಿಯಿಂದ ನಾನು ಜಿಲ್ಲಾಧ್ಯಕ್ಷ ಮನವಿ ಮಾಡ್ತೀನಿ.
ನಮ್ಮ ರಾಜ್ಯದಲ್ಲಿ ದೊಡ್ಡ ಹೋರಾಟ ಮಾಡಿ ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂತ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ದಿವಂಗತ ಬಿ.ವಿ. ಚಂದ್ರಪ್ರಸಾದ್ ತ್ಯಾಗಿಯವರ ಒಂದು ನೇಮನ್ನ ಯಾವ್ದಾದ್ರು ಒಂದು ಬೇಲೂರು ಒಂದು ರಸ್ತೆಗೆ ಇಡಬೇಕು ಅಂತೇಳಿ ಮನವಿ ಮಾಡ್ತೀವಿ. ದಯವಿಟ್ಟು ಅದೊಂದು ಮೇಡಮ್, ನಾವು ಒಂದು ನಿಮಗೆ ಮೆಮೊರಾಂಡಮ್ ಕೊಡ್ತೀವಿ, ಕಚೇರಿಗೆ ಬಂದು ದಯವಿಟ್ಟು ಅದನ್ನು ನೆರವೇರಿಸ್ಕೊಡ್ತೀರಾ ಅಂತ ನಾನು ಸುಮಾರು ಅಧ್ಯಕ್ಷರಿಗೆಲ್ಲ ಹೇಳಿದೆ, ಬಟ್ ಯಾರು ಗಮನಕ್ಕೆ ತಗೊಳ್ಳಿಲ್ಲ. ಅದನ್ನು ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ.